Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಅಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಈಗ ಗಂಟೆ ಬಂದು 10:45 ಆಯಿತು. ಇವಾಗ ನಾನು ಕೆಲಸ ಎಲ್ಲ ಮುಗಿಸಿದ್ದೀನಿ, ಹಾಗಾಗಿ ವ್ಲಾಗ್ ಶುರು ಮಾಡುವ ಅಂತ ಮಾಡಿದ್ದೀನಿ. ಸುಮಾರು ದಿನ ಆಯ್ತಲ್ಲ ವ್ಲಾಗ್ ಮಾಡಿದೆ, ಅದಕ್ಕೋಸ್ಕರ. ಇವತ್ತು ತುಂಬ ಚೆನ್ನಾಗಿ ಬಿಸಿಲು ಉಂಟು, ಅದಕ್ಕೋಸ್ಕರ ಸ್ವಲ್ಪ ಸೌದೆನೆಲ್ಲ ಒಣ ಹಾಕಿದ್ದೀನಿ. ಸ್ವಲ್ಪ ಎಲ್ಲ ಒದ್ದೆ ಒದ್ದೆ ಉಂಟು, ಅದಕ್ಕೋಸ್ಕರ ಅದನ್ನೆಲ್ಲ ಒಣ ಹಾಕಿದ್ದೀನಿ. ಶೌರ್ಯ ಇಲ್ಲಿ ಗುಂಡನ ಜೊತೆ ಮಲ್ಕೊಂಡಿದ್ದಾನೆ. ಹಾಗೆ ನಮ್ಮನೇಲಿ ಒಂದು ಸಣ್ಣ ಸೋಫಾ ಥರ ಮಾಡಿಸಿದ್ದಾಳೆ ಅಮ್ಮ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಗೆ ಒಂದು ಸೋಫಾ ಬೇಕಂತ ನಾವು ಅಕ್ಕ ಯಾವಾಗಲೂ ಹೇಳ್ತಾ ಇದ್ಲು. ಈ ಸಲ ಎಂತ ಮಾಡಿದ್ಲಂದರೆ ಅಮ್ಮ, ಒಂದು ಹಲಿಗೆ ಏನೋ ಇದ್ದಿತ್ತು ನಮ್ಮಲ್ಲಿ, ಆ ಹಲಿಗೆನೆಲ್ಲ ಹಾಕಿ ಒಟ್ಟು ಮಾಡಿ, ಅಂದರೆ ಒಬ್ಬರು ಮಲ್ಕೊಳ್ಳೋ ಕಾಟ್ ಥರ ಮಾಡಿದ್ದೀವಿ. ಮೊನ್ನೆನೇ ಆಗಿ ಮಾಡಿಕೊಟ್ಟು ಹೋಗಿದ್ದಾರೆ, ಅಲ್ಲೇ ರೆಡಿಯಾಗಿತ್ತು, ಮನೆಗೆ ಬಂದು ಫಿಟ್ ಮಾಡಿಕೊಟ್ಟು ಹೋಗಿದ್ದಾರೆ. ಅದನ್ನು ಒಳಗೆಲ್ಲ ಸರಿಸಿ ಎಲ್ಲ ಹಾಕಿ ಇಟ್ಟಿದ್ದೀವಿ. ಇವಾಗ ಅದಕ್ಕೆ ಒಂದು ಬೆಡ್ ತಂದು ಹಾಕಿದ್ರೆ ಸಾಕಾಗ್ತದೆ. ಅದೇ ಒಂಥರ ಸೋಫಾ ಥರ ಅನಿಸುತ್ತೆ, ಅಂದರೆ ಒಬ್ಬರು ಮಲ್ಕೊಳ್ಳುವಂಥ ಒಂದು ಬೆಡ್ ಅಲ್ಲ, ಹಾಗಾಗಿ ಆ ರೀತಿ ಅನಿಸ್ತದೆ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಇವಾಗ ಹೇಗಿದೆ ಅಂತ ಹೇಳಿ ಆಯಿತಾ. ಇವಾಗ ಸಿಂಪಲಾಗಿ ಉಂಟು, ಅದಕ್ಕಿನ್ನ ಏನು ಹಾಕಲಿಲ್ಲ, ಅದಕ್ಕೆ ಹಾಕಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಆಲ್ರೆಡಿ ನಮ್ಮ ಮನೇಲಿ ಎರಡು ಮಂಚ ಉಂಟು, ಮತ್ತು ಜಾಗ ಸ್ವಲ್ಪ ಕಮ್ಮಿ ಉಂಟು. ಹಾಗಾಗಿ ಬನ್ನಿ ನಾನು ನಿಮ್ಮ ಜೊತೆ ಇನ್ನೂ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಈ ರೀತಿ ಉಂಟು ನೋಡಿ. ಇಲ್ಲಿ ಇರುವ ಮಂಚನ ಅಲ್ಲಿ ಹಾಕಿಸಿದ್ವಿ. ಹಾಗೆ ಟಿವಿದು ಸೆಟಪ್ ಬಾಕ್ಸೆಲ್ಲ ಇಡಲಿಕ್ಕೆ ಒಂದು ಹಲಗೆ ಬೇಕಿತ್ತು, ಹಾಗಾಗಿ ಸದ್ಯಕ್ಕೆ ಇರಲಿ ಅಂತ ಆ ಕುರ್ಚಿ ಮೇಲೆ ಇಟ್ಟಿದ್ದೆ. ಇನ್ನು ಇಲ್ಲಿ ಒಂಥರ ಕಬೋರ್ಡ್ ಥರ ಮಾಡಬೇಕು ಅದನ್ನೆಲ್ಲ ಇಡಲಿಕ್ಕೆ. ನೋಡುವ ಯಾವಾಗ ಆಗ್ತದೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇದೆ ನೋಡಿ ಸೋಫಾ ಅಂತ ಹೇಳಿದ್ನಲ್ಲ, ಇದೆ ಸಾಕಾಗ್ತದೆ ಇದನ್ನೇ. ಇದಕ್ಕೊಂದು ಬೆಡ್ ತಂದು ಹಾಕಿದರೆ ಇದೇ ಸೋಫಾ ಆಗ್ತದೆ. ಹೇಗಿದೆ ಅಂತ ಹೇಳಿ ಆಯಿತಾ. ಇವಾಗ ಅವ್ನು ತಿಂಡಿ ಹಾಗೆ ಬೆಡ್ಶೀಟ್ ಎಲ್ಲ ಉಂಟು ಅದರ ಮೇಲೆ, ಮತ್ತೆ ಏನು ಅಂದ್ಕೊಳ್ಬೇಡಿ ಆಯಿತಾ. ಈ ರೀತಿ ಉಂಟು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಶೌರ್ಯನಿಗಂತ ಮತ್ತು ನನಗೆ ಇಬ್ಬರಿಗೂ ಒಂದು ಚಪ್ಪಲ್ ತಗೊಂಡೆ. ನಾನು ಮೊನ್ನೆ ಸ್ವಲ್ಪ ಬೇರೆ ಕಡೆ ಹೋಗಿದ್ದಾಗಿತ್ತು. ನನ್ನ ಚಪ್ಪಲ್ ಒಂದು ಹರಿದೋಯ್ತು, ಇನ್ನೊಂದು ಉಂಟು, ಮೊನ್ನೆ ಒಂದು ತಗೊಂಡಿದ್ದೆ ಆಗಿತ್ತು. ಹಾಗೆ ಸಿಂಪಲ್ ಡೈಲಿ ಇಲ್ಲೇ ಎಲ್ಲರೂ ಹೊರಗಡೆ ಹೋಗಲಿಕ್ಕೆ ಸಾಕು ಅಂತ ಅದು ಬೂಟ್ ತಗೊಂಡಿರೋದು, ಅದಕ್ಕೋಸ್ಕರ ಇದು ತಗೊಂಡೆ. ಚೆನ್ನಾಗುಂಟು, ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಆಗ್ತದೆ. ಹೇಗಿದೆ ಅಂತ ಹೇಳಿ ಆಯಿತಾ. ಇದಕ್ಕೆ 280 ಹೇಳಿದರೆ ನಾನು 250 ಕೊಟ್ಟು ತಗೊಂಡು ಬಂದೆ. ತುಂಬ ಚೆನ್ನಾಗುಂಟು. ಹಾಕಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತದೆ. ಮತ್ತು ಎಲ್ಲ ಡ್ರೆಸ್ಸಿಗೂ ಆಗ್ತದೆ ಈ ಕಲರ್. ಹೇಗಿದೆ ಅಂತ ಹೇಳಿ.
ಚೆನ್ನಾಗುಂಟಲ್ಲ? ಹಾಗೆ ಶೌರ್ಯನಿಗೂ ಅಂತ ಒಂದು ಶೌರ್ಯನಿಗಂತಾನೆ ಹೋಗಿರೋದು, ಅಲ್ಲೇ ನನಗೂ ಇಷ್ಟ ಆಗಿ ತಗೊಂಡೆ. ಶೌರ್ಯನಿಗೆ 140 ಅಂತ ಹೇಳಿದ್ರು ಇದು. 100 ರೂಪಾಯಿ ಕೊಟ್ಟೆ ತಗೊಂಡು ಬಂದೆ ಚರ್ತೆ ಮಾಡಿ, ಯಾಕಂದರೆ ಎರಡು ತಗೊಂಡಿದ್ನಲ್ಲ ಅದಕ್ಕೆ. ಇದು ಮುಂಚೆ ಅವನ ಹತ್ರ ಒಂದು ಉಂಟು, ಒಳಗಡೆ ಎಲ್ಲೋ ಬಿಟ್ಟ ಅನಿಸುತ್ತೆ, ನೀವು ನೋಡಿರ್ತೀರ ಈ ಕಲರಲ್ಲಿ. ಇದು ಸ್ವಲ್ಪ ದೊಡ್ಡದುಂಟು ಒಂದು ಸ್ವಲ್ಪ ಸೈಜ್. ಸದ್ಯಕ್ಕೆ ಅದನ್ನು ಯೂಸ್ ಮಾಡಲಿ, ಅದಾದಮೇಲೆ ಇದನ್ನು ಹಾಕ್ತೀನಿ ಅವನಿಗೆ. ಇದು ಕೂಡ ಚೆನ್ನಾಗುಂಟು, ತುಂಬ ಬಾಳಿಕೆ ಬರ್ತದೆ. ಅದೇನಾಯ್ತಂದರೆ ನಮ್ಮನೆ ಗುಂಡ ಎಲ್ಲ ಕಚ್ಚಿ ಕಚ್ಚಿ ಹೊಟ್ಟೆ ಹೊಟ್ಟೆ ಮಾಡಿ ಇಟ್ಟಿದ್ದ, ಅದಕ್ಕೋಸ್ಕರ ಈ ರೀತಿ ಚಪ್ಪಲಿದ್ರೆ. ಅಕ್ಕ ಮೊನ್ನೆ ಬೂಟ್ ತಂದಿದ್ಲ, ಅದ ಎಲ್ಲೂ ಅಂದರೆ ಹೊರಗಡೆ ಎಲ್ಲ ಹೋದಾಗೆಲ್ಲ ಅದನ್ನೆಲ್ಲ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ, ಈ ಥರ ಇದ್ದರೆ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಇದೊಂದು ತಗೊಂಡಿದ್ದೆ. 100 ರೂಪಾಯಿ ಕೊಡ್ಬೋದು ನೋಡಿ, ತುಂಬ ಚೆನ್ನಾಗುಂಟು. ಇದು ಕುಂದಾಪುರ ಎಲ್ಲಿ ಗೊತ್ತಾ, ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರಿಗೆ ಅಲ್ಲೊಂದು ಅಂಗಡಿ ಉಂಟು ನೋಡಿ, ರೋಡ್ ಸೈಡಲ್ಲಿ, ಅಲ್ಲಿ ತಗೊಂಡಿರೋಂಥದ್ದು. ಹೇಗಿದೆ ಚಪ್ಪಲ್ ಅಂತ ಹೇಳಿ. ಒಂದು ಹಳೆ ಚಪ್ಪಲು ಇದಾರು ಸುಮಾರಿಗೆ ಉಂಟು. ಇದೆಲ್ಲ ಗುಂಡ ನೋಡಿ ಹೇಗೆ ಮಾಡಿ ಹಾಕಿದ್ದನ್ನು ನೋಡಿ, ಕಚ್ಚಿ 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 ಒಂಥರ ಹೊಟ್ಟೆ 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 ಮಾಡಿ ಇಟ್ಟಿದ್ದ. ಇದು ಇಲ್ಲೇ ಮನೆಗೆ ನಿತ್ಯ ಯೂಸ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ನಿಮ್ಮ ಜೊತೆ ಇನ್ನೊಂದೆರಡು ಏನೋ ಶೇರ್ ಮಾಡಲಿಕ್ಕೆ ಉಂಟು, ಬನ್ನಿ. ಹಾಗೆ ಮುಂಚೆ ಇದ್ದದ್ದು ಈ ಟೇಬಲ್ಲು ಇಲ್ಲಿದ್ದಿತ್ತು, ನಾನು ಇಲ್ಲಿಂದ ತೆಗೆದು ಇಲ್ಲಿ ಹಾಕಿ ಅದ್ರ ಮೇಲ್ಗಡೆ ನಮ್ಮದು ಎಂತಾರು ಎಣ್ಣೆ ಮತ್ತು ಪರ್ಫ್ಯೂಮು ಪೌಡ್ರು ಈ ಥರದ್ದೆಲ್ಲ ಮಗಿಂದು ಎಲ್ಲ ಇಲ್ಲಿ ಇಟ್ಟಿದ್ದೆ. ಯಾಕಂದರೆ ಇಲ್ಲಿ ದೇವ್ರದ್ದು ದೀಪ ಎಲ್ಲ ಹಚ್ಚಿದಾಗ ತುಂಬ ದೊಡ್ಡದು ಉಂಟಲ್ಲ ಅಲ್ಲಿಗೆ, ಅದಕ್ಕೋಸ್ಕರ ಆ ಕಡೆ ಇಟ್ಟಿದ್ದೆ. ಹಾಗೆ ಇದರಲ್ಲೆಲ್ಲ ದೇವ್ರ ಸಾಮಾನು ಉಂಟು. ನಮ್ಮದು ವೈಫೈ ಎಲ್ಲ ಇದರ ಮೇಲೆ ಉಂಟು. ಸದ್ಯಕ್ಕೆ ಹೀಗೆ ಮಾಡಿದ್ದೀನಿ ನೋಡಿ. ಹಾಗೆ ನಂಗೆ ತುಂಬ ದಿನದಿಂದ ಈ ಲಿಪ್ಸ್ಟಿಕ್ ತಗೊಳ್ಬೇಕಂತ ತುಂಬ ದಿನದಿಂದ ಆಸೆ ಇತ್ತಿತ್ತು. ಆದರೆ ಒಂದಕ್ಕೆ ಇದು ಆಲ್ಮೋಸ್ಟ್ 400 ರೂಪಾಯಿ ಮಾಮಾಅರ್ಥದ್ದು, 400 ರೂಪಾಯಿ ಉಂಟು ಇದಕ್ಕೆ. ಅಂದರೆ 399, ಅಂದರೆ 1 ರೂಪಾಯಿ ಕಮ್ಮಿ ಬಿಡಿ, 400 ಇಟ್ಕೊಳ್ಳಿ. ಇದರಲ್ಲಿ ಉಂಟು ರೇಟ್. ಒಂದು ಸಲ ಏನು ಮಾಡಿದೆ, ನನಗೆ ಆಫರ್ ಇದ್ದಿತ್ತು, ಒಂದು ತಗೊಂಡ್ರೆ ಒಂದು ಫ್ರೀಗೆ, ಬೈ ಒನ್ ಗೆಟ್ ಒನ್ ಅಂತ ಫ್ರೀ ಇದ್ದಿತ್ತು. ಆವಾಗ ಬುಕ್ ಮಾಡಿದ್ದೆ ಆಯಿತು. ಮತ್ತೊಂದು ಸಲ ಅಂದ್ಕೊಂಡೆ ಬೇಡ ಅಂತ ಅದನ್ನು ಹಾಗೆ ವಾಪಸ್ ಕ್ಯಾನ್ಸಲ್ ಮಾಡಿದೆ ಆಯಿತು. ಇದು ನನ್ನ ಶೌರ್ಯಂದು ಫಸ್ಟ್ ಬಾಬು ಇದ್ದಳಿಕೆ ಸರ ನೋಡಿ, ಇಷ್ಟೇ ಸಣ್ಣ ಕುತ್ಕಿದಿತ್ತು. ಅದೇ ಏನಂದರೆ ಅದನ್ನು ಕ್ಯಾನ್ಸಲ್ ಮಾಡಿದೆ ಆಯಿತು. ಮತ್ತೊಂದು ಸಲ ನಂಗೆ ತಗೊಳ್ಬೇಕು, ಒಂದು ಸಲ ಆದರೂ ಟ್ರೈ ಮಾಡಬೇಕು ಅಂತ ಮತ್ತೆ ಪುನಃ ಆಫರ್ ಹೋಗಿತ್ತು. ಮತ್ತು ಬೈ ಎಂಥದ್ದು ಬೈ ಟು ಗೆಟ್ ಒನ್ ಈ ಥರ, ಬೈ ತ್ರೀ ಗೆಟ್ ಒನ್ ಈ ಥರ ಎಲ್ಲ ಇದ್ದಿತ್ತು. ಆಮೇಲೆ ಮತ್ತೆ ನನಗೆ ನಂದು ಎಂಥದ್ದು ಗೂಗಲ್ ಪೇ ಉಂಟಲ್ಲ, ಅದರಲ್ಲಿ ನನಗೆ ಆಫರ್ ಇದ್ದಿತ್ತು Mamaearth buy one get one ಅಂತ. ಹಾಗಾಗಿ ನೋಡೇ ಬಿಡುವ ಅಂತ ಇದನ್ನೊಂದು ಆರ್ಡ್ರ್ ಮಾಡಿದೆ.
ಇದೇನೆಂದರೆ ನ್ಯೂಡ್ ಕಲರ್. ಇದು ನಮ್ಮ ಅಕ್ಕಂಗೆಲ್ಲ ತುಂಬ ಇಷ್ಟ ಆಗ್ತದೆ. ಅಂದರೆ ಹಚ್ಚಿದ್ದು ಹಚ್ಚಿದ್ದೇ ಇಲ್ಲದೆ ಇರುವಂಥ ಕಲರ್ ಇದು. ನಾನು ಮೆರೂನ್ ತಗೊಳ್ಬೇಕಿತ್ತು ಒಂದು, ನನಗಿಷ್ಟವಾದ ಕಲರ್ ಹೈಬಿಸ್ಕಸ್ ಅಂತ, ಹೈಬಿಸ್ಕಸ್ ನ್ಯೂಡ್ ಅಂತ. ಅದು ಚೆನ್ನಾಗುಂಟು. ರೋಸ್ ನ್ಯೂಡು ಚೆನ್ನಾಗುಂಟು. ಅದೇನಾಯ್ತಂದರೆ ಎರಡು ಒಂದೇ ಥರ ಶೇಡ್ ಅನ್ಸುತ್ತೆ ನನಗೆ, ಎಲ್ಲೋ ಒಂದು ಸ್ವಲ್ಪ ವ್ಯತ್ಯಾಸ ಉಂಟು ಅಷ್ಟೇ, ಮತ್ತು ಎರಡು ಒಂದೇ ಥರ ಉಂಟು. ಅದಕ್ಕೋಸ್ಕರ ಒಂದು ನಾನು ಮೆರೂನಲ್ಲಿ ತಗೊಳ್ಬೇಕಾಗಿತ್ತು. ಮತ್ತು ಒಂದು ಹೈಬಿಸ್ಕಸ್ ನ್ಯೂಡ್ ತಗೊಂಡ್ರೆ ಡೈಲಿ ವೇರ್ಗೆ ಆಗ್ತದೆ. ಅಂದರೆ ಇಲ್ಲ ಸಣ್ಣ ಹೊರಗಡೆ ಎಲ್ಲರೂ ಹೋಗಿದಾಗ, ಫಂಕ್ಷನ್ಗೆಲ್ಲ ಹೋದಾಗ ಸ್ವಲ್ಪ ಸ್ವಲ್ಪ ಮೆರೂನ್ ಕಲರ್ ಈ ಥರ ಎಲ್ಲ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅದೊಂದು ತಪ್ಪು ಮಾಡಿದೆ. ಇದು ನೋಡಿ ನನಗೆ ಬೈ ಒನ್ ಗೆಟ್ ಒನ್. ಇದನ್ನು 400 400 ಅಂದರೆ ಆಲ್ಮೋಸ್ಟ್ 800 ರೂಪಾಯಿನೇ ಆಗೋಯ್ತು ಎರಡಕ್ಕೆ. ಆದರೆ ನನಗೆ ಆಫರ್ ಇದ್ದ ಕಾರಣ 400 ರೂಪಾಯಿ ಕೊಟ್ಟೆ. ಕೊಡ್ಬೋದಲ್ಲ. Mamaearth cream matte long stay lipstick with murmur butter and vitamin E. Vitamin E ಉಂಟು ಮತ್ತು ಮುರ್ಮುರ್ ಬಟರ್ ಕೂಡ ಉಂಟು ಇದರಲ್ಲಿ. ಇದು ನನಗೆ ಓಪನ್ ಮಾಡಿದಾಗ ಹೇಗೆ ಅನಿಸ್ತಂದರೆ ಒಂಥರ ಮೆಡಿಷನ್ ಎಲ್ಲ ಸ್ಮೆಲ್ ಬರ್ತದೆ ನೋಡಿ, ವಿಟಮಿನ್ ಇ ಕ್ಯಾಪ್ಸುಲೆಲ್ಲ ಸ್ಮೆಲ್ ಬರ್ತದೆ ನೋಡಿ, ಆ ರೀತಿ ಸ್ಮೆಲ್ ಬರ್ತದೆ ಇದು. ಅಂದರೆ ಮೆಡಿಷನ್ ರೀತಿಯೇ ಸ್ಮೆಲ್ ಬರುತ್ತೆ. ಮಾಮೂಲಿ ಲಿಪ್ಸ್ಟಿಕೆಲ್ಲ ಇರುತ್ತಲ್ಲ ಆ ರೀತಿ ಸ್ಮೆಲ್ ಬರುವುದಿಲ್ಲ ಇದು. ಇದು ಬಂದು ಯಾವ ಶೇಡ್ ಅಂದರೆ ಹೈಬಿಸ್ಕಸ್ ನ್ಯೂಡ್. ಇವಾಗ ನನ್ನ ಲಿಪ್ಪಲ್ಲಿ ಏನಿಲ್ಲ. ಮತ್ತು ಇದು ಲಾಂಗ್ ಸ್ಟೇ ಇರುತ್ತಾ ಅಂತ ಕೇಳಿದರೆ ಇರ್ತದೆ. 8 ಅವರ್ ಲಾಂಗ್ ಸ್ಟೇ ಅಂತ ಉಂಟು ಇದರಲ್ಲಿ. 8 ಅವರ್ ಲಾಂಗ್ ಸ್ಟೇ ಅಂತ ಇದೆ. ನಿಮಗೆ ಇದು ಉಲ್ಟಾ ಕಾಣಿಸ್ತಾ ಇರ್ಬೋದು, ಈ ರೀತಿ ಉಂಟು ನೋಡಿ. ಇದು ನಿತ್ಯ ಹೀಗೆ ಯೂಸಿಗೆ ಆಗ್ತದೆ, ಆದರೆ ಫಂಕ್ಷನ್ಗೆಲ್ಲ ಸ್ವಲ್ಪ ಡಲ್ ಅಂತ ಅನ್ನಿಸ್ತದೆ ನನ್ನ ಮನಸ್ಸಿಗೆ. ಈ ಕಡೆ ತೋರಿಸ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಒಂದು ಮುರ್ಮುರ್ ಬಟರ್ ಸಾರಿ ಹೈಬಿಸ್ಕಸ್ ನ್ಯೂಡ್ ಬಂದು ಇದು. ಬಾಯಲ್ಲಿ ಬರೀ ಅದೊಂದು ಮುರ್ಮುರ್ ಬಟರ್ ಅಂತ ಉಂಟಾ, ಅದೇ ಉಂಟು ನನ್ನ ಬಾಯಲ್ಲಿ. ಇದು ಮೇಡ್ ಸೇಫ್ ಅಂತ ಉಂಟು. ಹಾಗೆ ಮಾಯ್ಶ್ಚರೈಸರ್ ಉಂಟು ಇದರಲ್ಲೇ. ಮತ್ತು ಲಿಪ್ಪನ್ನ ತುಂಬ ಚೆನ್ನಾಗಿ ಮಾಡ್ತಾಯಿದೆ, ಮತ್ತು ಕೆಮಿಕಲ್ ಅಲ್ಲ ಇದು. ಇಲ್ಲಿ ನೋಡಿ ಈ ರೀತಿ ಉಂಟು, ಒಂದು ಸ್ವಲ್ಪ ಡಿಫ್ರೆಂಟ್ ಉಂಟು ಕಲರ್ ಶೇಡ್. ಇದು ಬಂದು ರೋಸ್ ನ್ಯೂಡ್, ಇದು ಬಂದು ಹೈಬಿಸ್ಕಸ್. ಹೈಬಿಸ್ಕಸ್ ಈಗ ನಾನು ಹಚ್ಕೊಂಡಿದ್ದೀನಲ್ಲ ಇದು ರೋಸ್ ನ್ಯೂಡ್ ಒಂದು ಸ್ವಲ್ಪ ಪಿಂಕ್ ಉಂಟು ಅಷ್ಟೇ. ಇದರಲ್ಲಿ ಮೆರೂನ್ ಬರ್ತದೆ, ಅದು ತುಂಬ ಚೆನ್ನಾಗಿದ್ದಿತ್ತು. ನನಗೆ ಇದ್ರ ಪ್ಯಾಕೇಜಿಂಗೆ ತುಂಬ ಇಷ್ಟ ಆಯ್ತು ನೋಡಿ. ಇವಾಗ ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಬನ್ನಿ.
ಚೆನ್ನಾಗುಂಟಿದು. ನಿಮಗೆ ನ್ಯಾಚುರಲ್ ಲಿಪ್ಸ್ಟಿಕ್ ಬೇಕಂತಂದರೆ ಇದು ಎಂತ ಅಂತ ನೋಡಿ, ತುಂಬ ಒಳ್ಳೆ ಉಂಟು. ಮಾಯ್ಶ್ಚರೈಸರ್ ಉಂಟು, ಮತ್ತು ವಿಟಮಿನ್ ಇ ಉಂಟು, ಮತ್ತು ಮೂರು ಮೂರು ಬಟರ್ ಉಂಟು. ತುಂಬ ಎಂತ ನಮ್ಮ ಲಿಪ್ಪನ್ನು ನರಿಷ್ ಮಾಡುತ್ತೆ, ತುಂಬ ಚೆನ್ನಾಗುಂಟು. ನಿಮಗೆ ಆಫರೆಲ್ಲ ಸಿಗ್ತದೆ ನೋಡಿ ಮಾಮಾರ್ತ್ ವೆಬ್ಸೈಟಲ್ಲಿ, ಇಲ್ಲ ನಿಮ್ಮದು ಗೂಗಲ್ ಪೇಲೆಲ್ಲ ಇರ್ತದೆ ಒಮ್ಮೊಮ್ಮೆ ಆಫರೆಲ್ಲ. ನಿಮಗೆ ಬೇಕಂದಾಗ ತಗೊಳ್ಬೋದು ನೀವು. ನೀವು ಒಂದು ಬೇರೆ ಶೇಡ್ ತಗೊಳ್ಳಿ ಆಯಿತಾ. ಇದಂದರೆ ಎರಡು ಸ್ವಲ್ಪ ಒಂದೇ ಥರ ಉಂಟು. ಒಂದು ಹೈಬಿಸ್ಕಸ್ಸು, ಒಂದು ರೋಸ್ ನ್ಯೂಡ್ ಅಂತ ನಾನು ಈ ಕಡೆ ತೋರಿಸ್ತೀನಿ ನೋಡಿ. ಇದು ಬಂದು ಹೈಬಿಸ್ಕಸ್ಸು, ಈ ಕಡೆ ಬಂದು ರೋಸ್ ನ್ಯೂಡ್. ಒಂದು ಸ್ವಲ್ಪ ವ್ಯತ್ಯಾಸ ಉಂಟು ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಇದೆಂತಂದರೆ ತುಂಬ ಒಂದು 8 ಅವರ್ ಲಾಂಗ್ ಸ್ಟೇ ಇರ್ತದೆ. ಮತ್ತು ನಿಮ್ಗೆ ಆಫೀಸಿಗೆ ಹೋಗೋರಿಗೆ, ಮತ್ತು ಕೆಲಸಕ್ಕೆ ಹೋಗೋರಿಗೆ, ಮತ್ತು ಲಿಪ್ಸ್ಟಿಕ್ಕೆಲ್ಲ ಅಷ್ಟು ಇಷ್ಟ ಇರುವುದಿಲ್ಲ, ಸ್ವಲ್ಪ ನ್ಯಾಚುರಲ್ ಲಿಪ್ಸ್ಟಿಕ್ ಬೇಕು ಅನ್ನೋರಿಗೆ ಇದು ತುಂಬ ಚೆನ್ನಾಗುಂಟು. ನಾನು ಇವಾಗ ಹಚ್ಚಿದ್ದೀನಿ ನೋಡಿ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಮತ್ತು ನೀವು ಖಂಡಿತ ಇದನ್ನು ಬೈ ಮಾಡ್ಬೋದು. ಇನ್ನು ಅಮ್ಮನಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅಮ್ಮ ಬರ್ತೆ ಅಂತ ಹೇಳಿದ್ಲು. ಇಲ್ಲಿ ಹುಲ್ ಕೊಯ್ಕೊಂಡು ಬರ್ತೆ ಅಂತ ಹೇಳಿದ್ಲು. ಇವಾಗ ಪೇಟೆಗೆ ಹೋಗಿ ಮೀನು ತರ್ಲಿಕ್ಕೆ ಉಂಟು. ಹಾಗೆ ಒಂದು ಸೀರೆ ಉಂಟು ನಂದು, ಆ ಸೀರೆನ ಬ್ಲೌಸ್ ಸ್ಟಿಚ್ ಮಾಡಿಸುವ ಅಂತ. ನೋಡುವ ಎಷ್ಟೊತ್ತಿಗೆ ಬರ್ತಾಳೆ ಅಂತ. ಸೀರೆ ನೋಡಿ, ಇದು ಒಂದು ಸಲ ತೋರಿಸಿದ್ದೆ ನಿಮಗೆ, ಅದು ಅಳತೆ ಬ್ಲೌಸ್. ಇವಾಗ ತಗೊಂಡು ಹೋಗ್ತಾ ಇದ್ದೆ. ಆವಾಗ ಜಸ್ಟ್ ಇವಾಗ ಅಮ್ಮ ಬಂದ್ಲ, ಇವಾಗ ಹೋಗ್ತಾ ಇದ್ದೆ. ಜಸ್ಟ್ ಅಮ್ಮ ಬಂದ್ಲ, ಹಾಗಾಗಿ ಬ್ಲೌಸನ್ನ ಹೊಲಿಸುವ ಅಂತ. ಮತ್ತು ಫಾಲ್ಸ್ ಎಲ್ಲ ನಾನೇ ಇಡ್ತೀನಿ, ಫಾಲ್ಸ್ ಸೀರೆ ಸೈಡ್ ಸ್ಟಿಚ್ ಎಲ್ಲ ನಾನೇ ಇಡ್ತೀನಿ. ಬ್ಲೌಸ್ ಒಂದು ಹೊಲಿಸ್ಕೊಂಡು ಬರುವ ಅಂತ. ತುಂಬ ಬಿಸಿಲು ಉಂಟು. ಶೌರ್ಯನ ಕೂಡ ಮಲಗಿಸಿದ್ದೀನಿ. ಇನ್ನು ಹೋಗಿ ಮೀನು ಏನಿದೆ ಅಂತ ನೋಡಿ ತಗೊಂಡು ಬರ್ತೀನಿ. ಫಸ್ಟ್ ನನ್ನ ಹೊಸ ಚಪ್ಪಲ್ ಹಾಕ್ಕೊಂಡಿದ್ದೀನಿ ನೋಡಿ. ಪೇಟೆಗೆ ಹೋಗಿ ಮೀನು ತಗೊಂಡು ಬಂದೆ, ಬಂಗಡಿ ಮೀನು. ಇನ್ನು ಸಾರು ಮಾಡಬೇಕು. ಹಾಗೆ ಶೌರ್ಯನಿಗೆ ಐಸ್ ಕ್ರೀಮ್ ತಗೊಂಡು ಬಂದೆ. ಸುಸ್ತಾಗೋಯ್ತು ನಂಗೆ ಇಲ್ಲಿ ಬರುವಷ್ಟರೊಳಗೆ. ಇನ್ನು ಹೋಗಿ ಅಡುಗೆ ಮಾಡಬೇಕು. ಮತ್ತು ನಿಮ್ಮ ಜೊತೆ ಆಮೇಲೆ ಮಾತಾಡಲಿಕ್ಕೆ ಸಿಗ್ತೀನಿ.
ಗಂಟೆ ಇವಾಗ 1:45 ಆಯಿತು. ಜಸ್ಟ್ ಇವಾಗ ನನ್ನ ಮೀನು ಸಾರು ಆಯ್ತು. ಅಮ್ಮ ಮೀನು ಕೊಚ್ಚಿ ಕೊಟ್ಲು, ನಾನು ಮಸಾಲೆ ಕಡ್ದೀಗ ಸಾರಾಯ್ತು. ಫ್ರೈ ಆಗ್ತಾ ಉಂಟು. ಇನ್ನು ಫ್ರೈ ಆದಮೇಲೆ ಊಟ ಆದರೆ ಆಯಿತು. ಮೊನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಮೊನ್ನೆ ವ್ಲಾಗ್ ಮಾಡಿದ್ಮೇಲೆ ನಾನು ಮೊನ್ನೆ ನಿಮ್ಗೆ ಹೇಳಿದ್ದೆ, ಫೋನ್ ತಗೊಂಡ್ಕಂತ ಅಂದ್ಕೊಂಡಿದ್ದಾಯ್ತು ನಾನು. ಆಮೇಲೆ ಮತ್ತೆ ಬೇಡ ಅಂತ ಅದನ್ನೇ ಡಿಸ್ಪ್ಲೇ ಹಾಕೊಂಡು ಬಂದಿರೋದು. ಡಿಸ್ಪ್ಲೇ ಹಾಕಿ ಒಂದು ವಾರ ಸಹ ಆಗಿಲ್ಲ, ಮತ್ತು ಪುನಃ ಫೋನ್ ಹಾಳಾಯ್ತು. ಮತ್ತು ನಾನು ಅನ್ಕೊಂಡೆ ಇದಕ್ಕೆ ಸುಮ್ಮನೆ 2,500 2,500 ಕೊಡೋಪಾಲ ಒಂದು ಹೊಸ್ತೈತೆ ನೋಡುವಂತ ಹೋದೆ. ಒಂದು 15,000 ರೇಂಜಿಂದ ನೋಡುವಂತ ನಾನು ಹೋಗಿದ್ದಾಯ್ತು ನಿನ್ನೆ. ನಿನ್ನೆ ಅಂದರೆ ಲಾಸ್ಟ್ 30ನೇ ತಾರೀಕಿಗೆ, ಇವತ್ತು 1ನೇ ತಾರೀಕಲ್ಲ, ನಿನ್ನೆ ಲಾಸ್ಟ್. ಅವತ್ತು ನಿನ್ನೆ ಹೋಗಿದ್ದೆ ಕುಂದಾಪುರದಲ್ಲಿ. ನಮ್ಮ ಮೇಡಮ್ ಅವ್ರದ್ದು ಪರಿಚಯ ಇದ್ದದ್ದು ಅಂಗಡಿ ಕರ್ಕೊಂಡು ಹೋಗಿದ್ರು. ಒಳ್ಳೆ ಅಂಗಡಿ ಮಾತ್ರ, ಚಿಕ್ಕ ಅಂಗಡಿ ಆದರೂ ಎಷ್ಟು ಜನ ಇದ್ರಂದರೆ ಎಲ್ಲ ಫೋನ್ ತಗೊಳ್ಳಿಕ್ಕೆ ಬರ್ತಾಯಿದ್ರು, ತುಂಬಾ ಜನ ಇತ್ತು. ಮತ್ತು ಒಳ್ಳೆ ಆಫರ್ ಮಾಡಿ ಕೊಡ್ತಾಯಿದ್ರು. ಅಂದರೆ ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು, ನನಗೆ ಖುಷಿ ಆಯ್ತು ಅಲ್ಲೇ ಹೋದಕ್ಕೆ. ನಾನು ಒಂದು ಫೋನ್ ತಗೊಂಡೆ. ಅದನ್ನು ಯಾವ ಫೋನ್ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದೇ ಫೋನಲ್ಲಿ ನಾನೀಗ ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಹಳೆ ಫೋನನ್ನು ನಾನು ಕೊಟ್ಬಿಟ್ಟೆ, ಮತ್ತು ಅದನ್ನು ರಿಪೇರಿ ಮಾಡೋದು ಬೇಡ, ಮತ್ತು ಸೈಡಿಗೆ ಹಾಕೋದು ಬೇಡ ಅಂತ. ನಮ್ಮೂರಲ್ಲೇ ಕೇಳಿದಾಗ ಅದು 500 ರೂಪಾಯಿಗೆ ಮಾತ್ರ ಹೋಗುತ್ತೆ ಅಂತ ಹೇಳಿದ್ರು. ಪಾಪ ಅವ್ರು ನನಗೆ 3,000 ರೂಪಾಯಿಗೆ ಮಾಡಿ ಕೊಟ್ಟರು. ಇರಲಿ ಅಂತ ನಾನು ಕೊಟ್ಬಿಟ್ಟೆ. ಹಾಗೆ ಮುಂಚೆ ಎಲ್ಲ ನಾನು ಶೌರ್ಯನಿಗೆ ಫೋನ್ ಕೊಡ್ತಿದ್ದೆ ನೋಡಿ, ಆವಾಗ ಫೋನ್ ಹೊತ್ತಾಕ್ತಿದ್ದ, ಏನಾದ್ರು ಮಾಡ್ತಾಯಿದ್ದ. ಅದಕ್ಕೋಸ್ಕರ ಈ ಫೋನ್ನ ನಾನು ಅವನ ಕೈಲಿ ಕೊಡೋದಿಲ್ಲ, ಯಾಕಂದರೆ ಇದು ಒಂದು ವರ್ಷ ಆಯಿತು, ಕೋ ಇನ್ಸಿಡೆಂಟೋ ಏನೋ ಗೊತ್ತಿಲ್ಲ. ಹೋದ ವರ್ಷ ಅಕ್ಟೋಬರಲ್ಲಿ ಕೂಡ ನಾನು ಆ ಫೋನ್ ತಗೊಂಡಿರೋದು, Oppo F23 ತಗೊಂಡಿರೋದು ನಾನು. ಈ ಸಲ ಕೂಡ ಒಂದಿನ ಹೆಚ್ಚು ಕಮ್ಮಿ ಆಗಿತ್ತು. ಈ ಸಲ ಕೂಡ ಅಕ್ಟೋಬರಲ್ಲೇ ನಾನು ಆ ಫೋನ್ ತಗೊಂಡೆ. ಹೇಳಬೇಕಂದ್ರೆ ನಾನು ಒಂದು ವರ್ಷಕ್ಕೆ ಫೋನಿಗಂತ 50,000 ಇನ್ವೆಸ್ಟ್ ಮಾಡಿದ್ನೇನೋ. ಇವಾಗ ಅನಿಸ್ತಿತ್ತು 50,000 ಇದ್ದಿದ್ದರೆ ನಮಗೆ ಚಿನ್ನ ಏನೋ ಬರ್ತಿತ್ತಂತ ಅನಿಸುತ್ತೆ ನನಗೆ. ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡಿದೆ ಮೊಬೈಲಿಗೆ. ಇನ್ನು ನಾನು ಫೋನಿಗೆಲ್ಲ ವೇಸ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇದು ಆದಷ್ಟು ಜೋಪಾನವಾಗಿ ಇಟ್ಕೊಳ್ತೆ. ಮತ್ತು ಶೌರ್ಯನ ಕೈಯಲ್ಲಿ ಕೊಡೋದಿಲ್ಲ. ಶೌರ್ಯನಿಗೆ ಇದು ನನ್ನ ಫೋನ್ ಅಲ್ಲ ಅಂತ ಹೇಳಿದ್ದೀನಿ, ಬೇರೆಯವ್ರ ಫೋನು ಮುಟ್ಟಬಾರ್ದು ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಫೋನ್ ಕೇಳ್ತಾ ಇಲ್ಲ, ಫೋನ್ ಕೊಡು ಅಂತಲೇ ಹೇಳೋದಿಲ್ಲ, ಫೋನ್ ತೋರಿಸು ಅಂತಲೂ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಇನ್ನು ನನ್ನ ಫೋನ್ ಯಾವುದಂತ ತೋರಿಸ್ಬಿಡ್ತೀನಿ ನೋಡಿ. ನಾನು ಫಸ್ಟಿಗೆ ಒನ್ ಪ್ಲಸ್ ನೋಡುವ ಒಂದು 19,000 ಅಂತ ಹೇಳಿದ್ರು. ಮತ್ತು ನನಗೆ ಕ್ಯಾಮ್ರಾ ಕ್ವಾಲಿಟಿನೂ ಚೆನ್ನಾಗಿರ್ಬೇಕಿತ್ತು, ಬಜೆಟು ನನಗೆ ಫ್ರೆಂಡ್ಲಿ ಆಗಿರಬೇಕಿತ್ತು. ಅದಕ್ಕೋಸ್ಕರ ಚರ್ಚೆ ಮಾಡಿ ಸುಮಾರು ಎಷ್ಟು ಒಂದು 11 ಗಂಟೆಗೆ ಹೋಯ್ತೇನೋ, ಬರಬೇಕಾದ್ರೆ 4 ಗಂಟೆ ಆಯಿತು. ಅಷ್ಟೋ ತನಕ ಚರ್ಚೆ ಮಾಡಿ ಚರ್ಚೆ ಮಾಡಿ ಈ ಫೋನ್ನ ತಗೊಂಡೆ ನಾನು. Oppo F27 5G ಮತ್ತು 256 GB RAM ಉಂಟು. ನನಗೆ ರ್ಯಾಮೇ ಜಾಸ್ತಿ ಬೇಕಿತ್ತು ಮತ್ತು ಕ್ಯಾಮ್ರಾ ಕ್ವಾಲಿಟಿ ಹೈಯೆಸ್ಟ್ ಇತ್ತು. ಅವ್ರು ಹೇಳಿದ್ರು ನೀವು ಒನ್ ಪ್ಲಸ್ಸಿಗೆ ಹೋಗೋದಕ್ಕಿಂತ ಇದು ಬೆಸ್ಟ್ ಉಂಟು ಕ್ಯಾಮ್ರಾ ಕ್ವಾಲಿಟಿ. ಇದರಲ್ಲಿ 120. ಶೌರ್ಯ ನಿಮಗೆಲ್ಲ ಟಿಶ್ ಮಾಡ್ತಾನಂತೆ ನೋಡಿ. ಟಿಶ್. ಇದು ಯಾರು ತಂದು ಕೊಟ್ಟದ? ನಿಂದ? ಹ್ಞೂ, ಅವ್ರಿಗೆ ಕೊಡ್ತೀಯಾ? ಕೊಡ್ತೀಯಾ? ಹಾಂ, ಕೊಡು.
ಕೊಡುದಿಲ್ಲ. ನಿನ್ನೆ ಇವನ್ನೇ ಕರ್ಕೊಂಡು ಹೋಗಿದ್ದು ನಾನು ಹೊಸ ಫೋನ್ ತರಲಿಕ್ಕೆ. ಅಮ್ಮ ಫೋನ್ ಎಲ್ಲಿ ಹೋಯ್ತಾ?
ಹಾವು.
ಹಾವು ತಗೊಂಡೋಯ್ತಾ? ಅಮ್ಮ ಫೋನ್ ಕೇಂತಿಲ್ಲಲ್ಲ ಮಗ ನೀನ? ಇನ್ನು ಕೇಂತಿಲ್ಲ. ಇದು ನನ್ನ ಫೋನ್ ಅಲ್ಲಲ್ಲ ಮಗ, ಜಿಜ್ಜಜ್ಜಿ ಫೋನ್ ಅಲ್ಲ. ಯಾರದ್ದು ಫೋನ್ ಇದೆ? ಜಿಜ್ಜಿ ಜಿಜ್ಜಿ ಫೋನ. ಇನ್ನು ನನ್ನ ಫೋನ್ ಕೇಂತಿಲ್ಲ ಅವ. ನನ್ನ ಹತ್ರ ಫೋನ್ ಇಲ್ಲ. ಇನ್ನು 2 ತಿಂಗಳಿತ್ತು ಶಾಲೆಗೆ ಹೋಗಕ್ಕೆ. 3 ವರ್ಷ ಆಗ್ಲಿಕ್ಕೆ 2 ತಿಂಗಳಿತ್ತು. ಶಾಲೆಗೆ ಹಾಕ್ತೀನಿ ಅವನ್ನ. ಇನ್ನು ಫೋನೆಲ್ಲ ಕೊಡೋದಿಲ್ಲ ಕೈದು. ಸೊ ನಾನೇನು ಹೇಳ್ತಿದ್ದೆ ನೋಡಿ, ಈ ಫೋನ್ ತಗೊಂಡೆ ನಾನು, ಸಖತ್ತಾಗುಂಟು. ಅವ್ರು ಹೇಳಿದ್ರು ಒನ್ ಪ್ಲಸ್ಸಿಗೆ ಹೋಗೋದಕ್ಕಿಂತ ನೀನು ಇದನ್ನೇ ತಗೋ, ಹೈಯೆಸ್ಟ್ ಇತ್ತು ಕ್ಯಾಮ್ರಾ ಅಂತ ಹೇಳಿದರು. ಇದರಲ್ಲಿ ಒಟ್ಟು 20,000ಕ್ಕೂ ಇದಿತ್ತು 128, ಅದೆಷ್ಟು GB ಸ್ವಲ್ಪ ಕಮ್ಮಿ ರ್ಯಾಮ್ ಇದ್ದಿತ್ತು. ಅದಕ್ಕೋಸ್ಕರ ತಗೊಳ್ತಿದ್ದೀನಲ್ಲ, ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ತಗೊಂಡೆ. ಇದಕ್ಕೆ ನಾನು ಫುಲ್ ಕ್ಯಾಶ್ ಕೊಡಲಿಲ್ಲ ಆಯಿತಾ, EMIಯಲ್ಲಿ ತಗೊಂಡಿರೋದು. ಅಂದರೆ 25,000 ಬಿತ್ತು ಇದಕ್ಕೆ. ಅರ್ಧ ಪೇಮೆಂಟ್ ಹಾಕಿದ್ದೀನಿ ನಾನು, ಅರ್ಧ ಪೇಮೆಂಟ್ ಇನ್ನು EMIಯಲ್ಲಿ ತಗೊಂಡಿರೋದು. ತುಂಬ ಚೆನ್ನಾಗುಂಟು ಈ ಫೋನ್. ಹೇಗಿದೆ ಅಂತ ಇದ್ರದ್ದು ಫೋಟೋ ನಿಮ್ಮ ಸೈಡಲ್ಲಿ ಹಾಕ್ತೀನಿ, ಯಾಕಂದರೆ ಅದೇ ಫೋನಲ್ಲಿ ನಾನೀಗ ವೀಡಿಯೋ ಮಾಡ್ತಿದ್ನಲ್ಲ. ಕ್ವಾಲಿಟಿ ನೀವು ನೋಡ್ಬೋದು ಇವಾಗ. ನಾನು ಮುಂಚೆ ಫೋನ್ಗಿಂತ ಈಗಳಿನ ಫೋನ್ಗಿಂತ ಕ್ವಾಲಿಟಿ ಸಖತ್ತಾಗುಂಟು. ಫ್ರಂಟ್ ಕ್ಯಾಮ್ರಾ ಆಗಿರ್ಬೋದು, ಬ್ಯಾಕ್ ಕ್ಯಾಮ್ರಾ ಆಗಿರ್ಬೋದು, ಸಖತ್ತಾಗುಂಟು. ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗ್ತದೆ. ಇದರಲ್ಲಿ ಮ್ಯಾಕ್ಸಿಮಮ್ ಪ್ರೈಸ್ ಅಂತ 29,000 ಹಾಕಿದ್ರು. ನನಗೆ 28, ಸಾರಿ, 25,000ಕ್ಕೆ ಸಿಕ್ಕಿತ್ತು ಈ ಫೋನ್. ಹೇಗಿದೆ ಅಂತ ಹೇಳಿ. ಇನ್ನು ನಾನು ಫೋನಿಗೆ ಇನ್ವೆಸ್ಟ್ ಮಾಡೋದಿಲ್ಲ, ನೋಡುವ. ಇದೀಗ ನಾನೀಗ ತಗೊಂಡಿದ್ದೀನಲ್ಲ, ಇದನ್ನ ಆಲ್ಮೋಸ್ಟ್ ಒಂದು 2-3 ವರ್ಷ ಯೂಸ್ ಮಾಡ್ಬೇಕು ನಾನು. ಸಾಕು, ಫೋನಿಗೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದೆ ಇವಾಗ ಅನಿಸ್ತಾ ಉಂಟು. ಆದರೆ ಫೋನ್ ಇಲ್ಲ ಅಂದರೂ ಆಗೋದಿಲ್ಲಲ್ಲ. ಡಿಸ್ಪ್ಲೇ ಹಾಕಿರೋ ಫೋನ್ ಏನಾಗ್ತದೆ ಅಂದರೆ ಪದೇ ಪದೇ ಅದು ಡಿಸ್ಪ್ಲೇ ಹಾಕ್ತಾನೆ ಇರಬೇಕಾಗ್ತದೆ. ಅದಕ್ಕೋಸ್ಕರ ಮತ್ತೆ ಬೇಡ, ಅದಕ್ಕೆ ಇನ್ವೆಸ್ಟ್ ಮಾಡು ಬೇಡ ಅಂತ ನಾನು ಇದೊಂದು ತಗೊಂಡೆ. ಅಮ್ಮಂಗೆ ಹೇಳಿದರೆ ಬೈತಾಳೆ. ಸೊ ಹಂಗಾಗಿ ನಾನು ಕಮ್ಮಿ ದುಡ್ಡು ಹೇಳಿದ್ದೆ ಅಮ್ಮಂಗೆ, ಇಲ್ಲಾಂದರೆ ಬೈತಾಳೆ. ಅದಕ್ಕೆ ನನಗೆ ಗಿಫ್ಟಾಗಿ ಇದು ಕೊಟ್ಟಿದ್ರು ನೋಡಿ, ಕಪ್ಪು, ಚಹಾ ಕುಡಿಯೋಂಥ ಕಪ್ ಕೊಟ್ಟಿದ್ರು 6. ಇದು ಹಾಗೆ ಇಟ್ಟಿರ್ತೀನಿ, ಶೋಕೇಶಲ್ಲೆಲ್ಲ ಇಡಲಿಕ್ಕೆ ಚೆನ್ನಾಗಿರ್ತದೆ. ಇದು ಗಿಫ್ಟಾಗಿ ಬಂದಿರುವಂಥದ್ದು. ನಾನು ಫಸ್ಟ್ ತಗೊಂಡಿರೋದು 24,000ಕ್ಕೆ ಹೋದ ವರ್ಷ, ಅದು ಅಕ್ಕ ಕೊಡಿಸಿರೋದು. ಇರುವೆ ಕಚ್ಚಿ ಹೇಗೆ ಮಡಿಕೋಯ್ತು ನೋಡಿ, ಜಸ್ಟ್ ಇವಾಗ ಕಚ್ಚಿಗೆ ಹೋಯ್ತು. ಅದು ಸಹ 24,000ಕ್ಕೆ ತಗೊಂಡಿರೋದು. ಎಂತ ಮಗ?
ದೋಯ.
ದೋಯ. 24,000ಕ್ಕೆ ತಗೊಂಡಿದ್ದಾರೆ ಅವ್ರು. ಒಂದು ಗಿಫ್ಟ್ ಸಹ ಕೊಡಲಿಲ್ಲ ಅವರು. ಬ್ರಹ್ಮಾವರದಲ್ಲಿ ಪೈ ಇಂಟರ್ನ್ಯಾಷನಲ್ ಶೋರೂಮ್ ನೋಡಿ, ಅಲ್ಲಿ ತಗೊಂಡಿರೋದು. ನಾನು ಹೇಳ್ತೀನಿ, ಅಲ್ಲಿಗಿಂತ ಬೆಸ್ಟ್ ಅಂದರೆ ಈ ಶಾಪ್. ಈ ಶಾಪ್ ಹೆಸರು ಅದು ಹಾಳು ಮಾಡಬೇಡ, ಅದರೆಲ್ಲ ಚೀಟಿ ಎಲ್ಲ ಇತ್ತು ಶೌರ್ಯ. ಮೊಬೈಲ್ ಪ್ಲೇಸ್ ಅಂತ ಇತ್ತು, ಮತ್ತೆಂತ ಇಲ್ಲಪ್ಪ. ಮೊಬೈಲಿಂದ ಅದು ಅವನು ತಗೊಂಡು ಹೋದ. ಹಳೆ ಬಸ್ ಸ್ಟ್ಯಾಂಡಕ್ಕಿಂತ ಸ್ವಲ್ಪ ಈ ಕಡೆ ಬಂದರೆ ಉಂಟಲ್ಲಿ. ಅವರು ಓನರ್ ಬಂದು ರಾಜೇಶ್ ಅಣ್ಣ ಅಂತ. ಹಾಗೆ ಮತ್ತು ನಾನು ನಿನ್ನೆ ಶೌರ್ಯನಿಗೆ ಒಂದು ಬ್ಯಾಂಕ್ ಅಕೌಂಟ್ ಮಾಡುವಂಥ ಒಂದು ಫೋಟೋ ತೆಗಿಲಿಕ್ಕೆ ಹೋಗಿದ್ದೆ. ಫೋಟೋ ಯಪ್ಪ ನೆಗೆಡಂದ್ರೆ ಸಹ ಹೀಗಂತಾನೆ, ನೆಗೆಡ್ಬೇಡ ಅಂದರೆ ಹಿಂಗಂತಾನೆ. ಅವ್ನು ಫೋಟೋ ತೆಗ್ಸ್ಕಿದ್ರೆ ಎಷ್ಟು ಕಷ್ಟ ಆಯ್ತಂತಂದರೆ, ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಮುಂಚೆಲ್ಲ ಒಳ್ಳೆ ಪೋಸ್ ಕೊಡ್ತಿದ್ದೆ, ಈಗ ಕೊಡೋದಿಲ್ಲ. ಆದರೂ ತೆಗೆದು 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 ಲಾಸ್ಟಿಗೆ ಒಂದು ಫೋಟೋ ಒಳ್ಳೆ ಬಂತು. ಆದರೆ ನಿನ್ನೆ ನನಗೆ ಅಕೌಂಟ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ಟೈಮ್ ಆಗಿ ಹೋಗಿತ್ತು. ಯಾಕಂದರೆ ಶೌರ್ಯ ಮಲ್ಕೊಂಡಿದ್ದಾಯ್ತು, ಅವ್ನು ಎತ್ಕೊಂಡು ನನಗೆ ಬ್ಯಾಂಕಿಗೆ ಹೋಗ್ಲಿಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ಹಾಗೆ ಬಂದೆ. ಇವತ್ತೆಲ್ಲರೂ ಅಮ್ಮ ಬಂದರೆ ಮಧ್ಯಾಹ್ನ ಹೋಗಿ ಒಂದು ಅಕೌಂಟ್ ಮಾಡ್ಕೊಂಡು ಬರಬೇಕು. ಹೀಗೆ ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹಾಕಿ ಅವನದು ಒಂದು ಸ್ವಲ್ಪ ನಾನು ವೇಸ್ಟ್ ಮಾಡೋದಕ್ಕಿಂತ ಅವನ ಹತ್ರ ಇರಲಿ ದುಡ್ಡು ಅಂತ ನಾನೀಗ ಅಕೌಂಟ್ ಮಾಡಿಸ್ತಾ ಇದ್ದೆ. ಅವನಿಗೆ ಹಾಕಿ ಬರಬೇಕು, ಒಂದಷ್ಟು ಅಮೌಂಟ್ ಹಾಕಿ ಅಕೌಂಟಿಗೆ ಇಟ್ಟು ಬರಬೇಕು. ಈಗ ಫೋಟೋ ತೋರಿಸ್ತೀನಿ ನೋಡಿ, ಎಷ್ಟು ಕ್ಯೂಟಾಗಿ ಬಂದಿತ್ತಂದರೆ ತೋರಿಸ್ತೀನಿ. ಹಾಗೆ ನನ್ನ ಫೋನ್ ಹೇಗಿತ್ತಂತ, ಕ್ವಾಲಿಟಿ ಹೇಗಿತ್ತಂತ ನೀವು ನೋಡ್ತಾ ಇದ್ದೀರಲ್ಲ, ನೋಡಿ ಹೇಳಿ ಆಯಿತಾ. ಎಂತ ಮಗ ನಿಂಗೆ ತೆಗೋಕತ್ತಿಲ್ಲ? ತೆಗಿಲಿಕ್ಕೆ ಆಗುದಿಲ್ಲಂತೆ ಅವನಿಗೆ. ಆತಿಲ್ಯಾ? ಹ್ಞೂ, ಜಿಜ್ಜದಾ ಹೊಡಿತ ಮಗ. ಅದಾ ಅದು ನಿಮಗೆ ಚಾ ಕುಡಿಲಿಕ್ಕೆ, ಅದು ನಿಮ್ಗೀಗ ಕೊಟ್ಟರೆ ಎಲ್ಲ ಹೊಡೆದು ಹೊಡೆದು ಹಾಕ್ತೇನೆ. ವಾವ್. ಈಗ ಹೊತ್ತಾಕ್ಬೇಡ, ಇಲ್ಲೇ ಕೂತ್ಕೋ, ಇಲ್ಲೇ ಕೂತ್ಕೋ. ಹ್ಞೂ, ಚಾ ಕುಡಿ ಲೋಟಿ ಮಗ, ಲೋಟ. ಯಾ, ಇದೆಲ್ಲ ಶೌರ್ಯನಿಗೆ. ನಾನು ಇವಾಗ ಸ್ಕ್ರೀನ್ ಸ್ವಲ್ಪ ಝೂಮಲ್ಲಿ ಇಟ್ಟಿದ್ದೀನಿ ಆಯಿತಾ. ಇನ್ನು ನಾನು ಶೌರ್ಯನ ಫೋಟೋ ತೋರಿಸ್ತೀನಿ. ಮತ್ತು ಈ ವ್ಲಾಗ್ ಕೂಡ ಎಂಡ್ ಮಾಡುವಂಥ ಸಮಯ ಬಂತು, ಯಾಕಂದರೆ ಲೇಟ್ ಆಯ್ತಲ್ಲ. ಮತ್ತು ನಾನು ಇನ್ನು ಓಪನ್ ಮಾಡಬೇಕಾದ್ರದ್ದು ವೀಡಿಯೋ ಇತ್ತಾ ಅಂತ ಹೊಡಿ ಆಗ್ತದೆ ಶೌರ್ಯ, ನಾ ಕೊಡ್ತೀನಿ ತಡೆ. ಅದ್ರ ವೀಡಿಯೋ ಇತ್ತಾ ಅಂತ ಇದ್ದರೆ ನಾನು ನಿಮಗೆ ಇದರಲ್ಲೇ ಶೇರ್ ಮಾಡಿರ್ತೀನಿ ಆಯಿತಾ. ಇನ್ನು ಬನ್ನಿ, ಶೌರ್ಯನ ಫೋಟೋ ತೆಗೆದು ತೋರಿಸಿ ಮತ್ತೆ ಮುಂದೆ. ನೋಡಿ ಶೌರ್ಯನ ಫೋಟೋ ತೆಗೆದು ತೆಗೆದು ಲಾಸ್ಟಿಗೆ ಈ ರೀತಿ ಒಂದು ಪೋಸ್ ಕೊಟ್ಟ, ತುಂಬ ಚೆನ್ನಾಗಿ ಬಂದಿತ್ತು ಫೋಟೋ. ಹೇಗೆ ಕಾಣಿಸ್ತಾ ಇದೆ ಫೋಟೋದಲ್ಲಿ ಅಂತ ಹೇಳಿ ಆಯಿತಾ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಅಂತ ನನ್ನ ಅಭಿಪ್ರಾಯ. ಇದನ್ನು ನನಗೆ ಫಸ್ಟ್ ಟೈಮ್ ಈ ರೀತಿ ಫೋಟೋ ತೆಗ್ಸಿರೋದು ಅವನಿಗೆ. ಹೇಗಿದೆ ಅಂತ ಹೇಳಿ. ಇವಾಗ ಪೇಟೆ ಕಡೆ ಹೋಗ್ತಾ ಇದ್ದೆ, ಅವನದೊಂದು ಅಕೌಂಟ್ ಮಾಡಿ ಬರುವ ಅಂತ. ನೋಡಬೇಕು, ಅವನು ಇಲ್ಲದೇನೆ ಆಗ್ತದೆ ಇಲ್ವೋ ಗೊತ್ತಿಲ್ಲ. ಅವ್ನ ಫೋಟೋ ಆಧಾರ್ ಕಾರ್ಡಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಆಗಿಲ್ಲ ಅಂದರೆ ಅವ್ನು ಕರ್ಕೊಂಡು ನಾಳೆ ಅಥವಾ ನಾಡ್ದು ಮತ್ತೆ ಹೋಗ್ತೀನಿ. ಇವತ್ತು ಫುಲ್ ಬಿಸಿಲುಂಟು. ಇನ್ನು ಹೋಗಿ ಮತ್ತೆ ಮೀನು ಕೂಡ ತಗೊಂಡು ಬರಬೇಕು. ಮೀನೆಲ್ಲ ತಂದು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಎಷ್ಟು ಬಿಸಿಲುಂಟ ನೋಡಿ. ಶೌರ್ಯನು ಬರ್ತೆ ಅಂತ ಮರ್ಕದ, ಮತ್ತೆ ಮನೆಗೆ ಹೋಗಿ ಮತ್ತೆ ಅಕೌಂಟ್ ಮಾಡಿಸಿದ್ರೆ ಮತ್ತೆ ಅವನು ಬೇಕಾಗ್ಬೋದಂತ ಮತ್ತೆ ಅವನು ಕರ್ಕೊಂಡಿದ್ದೀನಿ. ಇವಾಗ ಹೋಗ್ತಾ ಆಯ್ತು. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ನಂದು ಊಟ ಆಯ್ತು. ಗಂಟೆ ಇವಾಗ ಹತ್ತತ್ರ 3 ಗಂಟೆ ಆಗೋಯ್ತು. ಅಷ್ಟೊತ್ತಿಗೆ ಊಟ ಆಯ್ತು. ಬಂದು ಮೀನು ಕೊಚ್ಚಿ ಸಾರು ಮಾಡಿ ಹುಳಿ ಖಾರ ಮಾಡಿರೋದು, ಸಣ್ಣ ಸಣ್ಣ ಬಾಯಿಗೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಬರಬೇಕಾದ್ರೆ ಒಂದು ಪಾರ್ಸಲ್ ಇತ್ತು, ಅಕ್ಕ ಮೂರೇನು ಪಾರ್ಸಲ್ನ ಕಳಿಸಿದ್ಲಾಯ್ತು. ಅದು ಇವತ್ತಲ್ಲ, ನಾಳೆ ಅಥವಾ ನಾಡ್ದು ಬರ್ಬೋದು ಇನ್ನೆರಡು. ಒಂದು ಫಿಲ್ಟ್ರ್ ವಾಟ್ರ್ ಮಾಡಲಿಕ್ಕೆ ಒಂದು ಬರುತ್ತೆ ನೋಡಿ, ಅದು ಏನಂತಾರೆ ಫಿಲ್ಟ್ರ್ ಆಗುವಂಥದ್ದು. ಶೌರ್ಯನಿಗಾಗಿ ಅದನ್ನೊಂದು ಬುಕ್ ಮಾಡಿದ್ದಾಳೆ. ಅದೊಂದು 2.5 ಚಿಲ್ಲರೆ ಇದೆ ಅದಕ್ಕೆ ಪ್ರೈಸ್. ಮತ್ತು ಇನ್ನೊಂದು ಇದು ಎಂತ ಸ್ಟ್ರಾ ಅಂತಾರೆ ನೋಡಿ, ಆ ಪೈಪ್ ಬರುತ್ತಲ್ಲ ಬಾಜಲಿಗೆಲ್ಲ ಕೊಡುವಂಥದ್ದು, ಅದು ಸ್ಟೀಲಿಂದ ಒಂದು ಆರ್ಡರ್ ಮಾಡಿದ್ದು, ಅದು 99 ರುಪೀಸಿಂದ ಅದೊಂದು ಬರಲಿಕ್ಕಿದ್ದಿತ್ತು. ಇದು ಹೀಗೆ ಎಂಥದ್ದು ಒರೆಸ್ಲಿಕ್ಕೆ ಅಂತ ಬುಕ್ ಮಾಡಿದ್ಲಂತೆ, ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ಗುಡುಕ್ತಾ ಉಂಟು. ಸೊ ಹಾಗಾಗಿ ಬೇಗ ಬೇಗ ನಂದು ವ್ಲಾಗ್ನ ಎಂಡ್ ಮಾಡಿ ಮತ್ತು ಪಟ್ಟ ಎಂಥದನ್ನ ಎಡಿಟಿಂಗ್ ಮಾಡಿ ಹಾಕುವ ಅಂತ. ತುಂಬ ದಿನ ಆಯ್ತಲ್ಲ ವ್ಲಾಗ್ ಹಾಕದೆ, ಗುಡುಕ್ತಾ ಉಂಟು, ಬೇಗ ಬೇಗ ಮಾಡುವ. ಶೌರ್ಯ ಕೂಡ ಮಲ್ಕೊಂಡಿದ್ದಾನೆ, ಹಾಗಾಗಿ. ಇದೆಂತೆಲ್ಲ ಮಾಮೂಲಿ ಕರ್ಚೀಪೆಲ್ಲ ಬರುತ್ತೆ ನೋಡಿ ಇದು. ನಾವೆಂತ ಅಂತ ಗೊತ್ತಾ, ನಮ್ಮ ಭಾಷೆಯಲ್ಲಿ ಹಿತ್ಲೇರಿ ಅಂತ ಕರಿತೀವಿ. ಹಿತ್ಲೇರಿ ಅಂದರೆ ಬೇಕಾಗ್ತದೆ ಅಲ್ಲೆಲ್ಲ ಒರೆಸ್ಲಿಕ್ಕೆ. ಇಲ್ಲಿ ನೋಡಿ ಈ ರೀತಿದು. ಇದು ಎಷ್ಟು ಪ್ರೈಸ್ ಅಂತ ಗೊತ್ತಿಲ್ಲ. ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿರೋದು. ಇದರಲ್ಲಿ 4 ಕಲರ್ ಇದೆ ನೋಡಿ. ಇದು ಬಂದಿತ್ತು. ಇದನ್ನು ಹಾಗೆ ಒಳಗಿಡ್ತೀನಿ, ಯಾಕಂದರೆ ಇಲ್ಲಾಂದರೆ ನನ್ನ ಅಕ್ಕ ಬಡಿತಾಳೆ ನನಗೆ. ಅವಳಿಗೆ ಏನಂದರೆ ಗಲೀಜು ಮಾಡ್ಕೊಳ್ಬಾರ್ದಂತೆ. ಊರ ಮನೆಯಲ್ಲಿ ಅಂದ್ರೆ ಮೇಲೆ ಎಷ್ಟಾದರೂ ಸ್ವಲ್ಪ ಆದರೂ ಗಲೀಜಿರ್ತದೆ, ಯಾರ ಮನೆಯಲ್ಲೂ ಅಷ್ಟು ಕ್ಲೀನಾಗಿ ಇರೋದಿಲ್ಲ ಆಯಿತಾ. ಇದು ಬೆಂಗಳೂರಲ್ಲಿ ಅಂದರೆ ಬೇರೆ ಪೇಟೆ, ಒಂದು ರೂಮ್ ಒಂದು ಹಾಲ್ ಇಷ್ಟೇ ಇರ್ತದೆ. ಇದು ಊರ ಕಡೆ ಅಂದರೆ ಹಿತ್ತಲು ಮನೆ ಕೊಟ್ಕಿ ಅದು ಇದೆಲ್ಲ ಅಂತ ಏನಾದರೂ ಒಂದು ಸಣ್ಣ ಪುಟ್ಟ ಗಲೀಜು ಇದ್ದೇ ಇರ್ತದೆ. ಹಾಗಾಗಿ ಗಲೀಜು ಮಾಡ್ತೀನಿ ಅಂತ ಇದನ್ನು ಹಾಗೆ ಎತ್ತಿಡು ಅಂತ ಹೇಳಿದ್ಲು. ಹಾಂ, ನಿಮ್ಮ ಜೊತೆ ಹೆಂಗೋ ವ್ಲಾಗ್ನ ಎಂಡ್ ಮಾಡಲಿಕ್ಕಿದ್ದಿತ್ತಲ್ಲ, ಅದಕ್ಕೋಸ್ಕರ ಇದನ್ನೊಂದು ತೋರಿಸಿನಿ ಎಂಡ್ ಮಾಡುವ ಅಂತ. ನೋಡಿದ್ರಲ್ಲ, ಇದಾಗಿತ್ತು ನನ್ನ ಒಂದು ವ್ಲಾಗ್. ನನ್ನ ಫೋನ್ ಕ್ವಾಲಿಟಿ ಹೇಗಿದೆ ಮತ್ತು ಹೇಗೆ ಕಾಣಿಸ್ತಾ ಇದೆ, ಕ್ಲಾರಿಟಿ ಅಂತಾರಲ್ಲ ಅದು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಮತ್ತು ಇನ್ನು ನನ್ನ ವ್ಲಾಗ್ ಈ ಫೋನಲ್ಲಿ ಆಗ್ತದೆ. ಹಾಗೆ ಬೇಗ ಈ ವ್ಲಾಗ್ನ ಎಡಿಟಿಂಗ್ ಮಾಡಿ ಇವಾಗಲೇ ಹಾಕ್ತೀನಿ, ಒಂದು 5 ಗಂಟೆ ಒಳಗೆ ಹಾಕ್ತೀನಿ ಬೇಗ ಬೇಗ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.